ಲೇ ಇವಳೆ, ಎಲೇ ಪುಟ್ರಂಗಮ್ಮ, ಇವಳೆ ಅವಳ ಎತ್ತದ್ಲ ಇವಳು ಕೂಗನ ಏನು ಮಾತಾಡಲ್ಲ. ಇವಳಿಗಿರುವಾರ ನಮ್ಮ ಮನೆಗೆ ಕುಕ್ಕನ್ ತಿಂದು ತಿಂದು ನೆಣ ಬಂದು ಕುಂತೈತಿ, ಕಿವೇ ಕೇಳಲ್ಲ ಅವಳಿಗೆ. ಎಡೆ ಯಾತ್ಕಜ್ಜ ಹುಲಿಕೆಂತಿದ್ದೆ? ಬಾಕ್ಲಾಗ ನಿಂತ್ಕೊಂಡು ಇವಳೆ ಇವಳೆ ಅಂತನ ಬಡ್ಕೊಂತಿದ್ರೆ ನಾನೇನು ಒಳಗಡೆಗೆ ಬದುಕು ಬಾಳು ಮಾಡೋದ್ ಬೇಡ್ವೆ? ಏಲೇ ನೀನ್ ಬದುಕು ಬಾಳು ಮಾಡ ಆಟಕ್ ಬೆಂಕಿ ಇಕ್ಕ ಅಂದ್ರೆ ಒಟ್ ಕೇಳಿ ಕೇಳಿ ಇಲ್ಲಿ ನಾನ್ ಹೇಳದ್ನ. ಗೌಡ್ರಾಕ ಫೋನ್ ಮಾಡಿದ್ರು, ವಾಲ್ ತಪ್ಪ ಅಂತನ ಕರ್ದೈದಾರಿ. ಹೋಗ್ಯದೇನ್ ನೋಡ್ಕೊಂಬತ್ತೀನಿ, ಆಮೇಲೆ ಹೇಳ್ದಂಗ್ ಹೋದ್ರೆ ಇನ್ನ ಎತ್ಲ ಹೋಗ್ಯವನೆ ಹಂಗೆ ಹಿಂಗೆ ಅಂತಾನ ಊರೆಲ್ಲ ತಿರ್ಕೊಂಬತ್ತಲ್ಲ, ಅದಕ್ಕೆ ನಾ ಹೇಳೋಗನ ಅಂತಾನ ಕರ್ದಿದ್ದು. ಗೌಡ್ರು ಮಾಡಿರ ಇಲ್ಲ ಯಾರನ ಇಸ್ಪಿಟ್ ನೆಲೆರ್ ಮಾಡಿರ? ಹೋಗಿ ಯಾವ್ದನ ಮರ್ದಡೆ ಕುಕೊಂಡು ಇಸ್ಪಿಟ್ ಆಡಿ ಬೈಗಂತಕನ ಕುಡ್ಕೊಂಬರಕ್ಕು. ಹೇಯ್ ಅವಳೆ ಅವಳು ನಿಧಾನಕ್ಕೆ ಮಾತಾಡಿ. ಹಾ ಹಾ ಹಾ, ಏನ್ ಇಸ್ಪಿಟ್ನೆಲ್ಲಾರೇ ಮಾಡ್ತಾರ ನಂಗೆ ಯಾವಾಗ್ಲೂ. ಬೇಕಾದ್ರೆ ಫೋನ್ ಕೊಡ್ತೀನಿ ನೋಡಿ. ಯಾತನ ತಗೊಂಡ್ ಬಡ್ದು ಬಿಡ್ತೀನಿ. ಇಸ್ಪಿಟ್ನೆಲ್ಲಾರ ಇಸ್ಪಿಟ್ನೆಲ್ಲಾರು ಏನ್ ಬರೀ ಅವರೇ ಮಾಡ್ತಾರ ನನಗೆ, ಗೌಡ್ರು ಮಾಡೋದೇ ಇಲ್ಲ. ಏ ಅಜ್ಜ, ನಮ್ ದೇವ್ರ ಸತ್ಯ ನಮಗ್ ಗೊತ್ತಿಲ್ವೇ? ಹಾ ಆತೇಳು ಗೌಡ್ರು ಮಾಡಿದ್ರೇನು ಹೋಗವಾ. ಏನ್ ನೀನ್ ಯಾವತ್ತು ನನ್ ತಗೆ ಈ ಗೌಡ್ರ ಹೆಸರು ಹೇಳ್ಕೊಂಡ್ ಸುಳ್ಳು ಹೇಳಿ ಇಸ್ಪಿಟ್ನಲ್ಲಿ ಆಡಕ್ಕೆ ಹೋಗಿ ಹೋಗೇ ಇಲ್ವೇ? ಏನ್ ಸತ್ಯ ಹರಿಶ್ಚಂದ್ರ ನಂಗೆ ಹೇಳ್ತಾನೆ.
ಥೋಳಪ್ಪ ಕೇಳುವಾಗ ನಾನು ಏನ್ ಹೇಳಿದ್ರು ತಕೊಳಕ್ಕೆ ಬತ್ತಿ ಅಲ್ಲಿ. ಏನೇನು ಮಾನಕ ಇವಾಗ ಹೋಗ ಈಗೇನ್ ಬಾ ಬಾರೆ ನನ್ ಜೊತೆಗೆ ನೀನು ಅಲ್ಲಿ ಗೌಡ್ರು ಅಲ್ತಕ್ ಹೋಗನ್ ಬಾ, ಗೊತ್ತಾಕೈತೆ ಅವಾಗ ನಿಂಗೆ.
ನೀನಂದ್ರ ಒಟ್ಟ ಶನ್ ಬಿತ್ರ ಕಣಜ್ಜ ನೀನು. ಅಲ್ಲ, ಈ ವಯಸ್ಸಿನಾಗ ನಾನ್ ನಿನ್ ಜೊತೆಗೆ ಜೋಡಿ ಮೇಲೆ ಬರ್ಲೆ ಗೌಡ್ರ ಅಲ್ತಕ್ಕೆ ಹೋಗು, ನಿನ್ ಯಾರು ಮಕ್ಕಳುಗಳಲ್ಲ. ನನ್ ಬೇರೆ ಕರೀತಾನೆ. ಓಜ್ಜಿ ಬ್ಯಾಳ ಬೆಳಗ್ಗೆ ತಾತಪ್ಪಂಗೆ ಕ್ಲಾಸ್ ತಕೊಂಡೈತೆ. ತಾತ ಏನು ಅಂತ ಕೇಳೋಣ ಹೋಗಿ. ತಾತ, ಯಾಕೆ ತಾತ ಅಜ್ಜಿ ಬ್ಯಾಳ ಬೆಳಿಗ್ಗೆನ ನಿಂಗ್ ಮಂಗಳಾರತಿ ಎತ್ತುತ್ತೈತೆ? ಏನಂತ ನೀನು?
ಈ ನನ್ನ ಮಗ ಬೇರೆ ಬಂದ್ನ, ಇವನ್ಗೇನ್ ನಾನು ಗೌಡ್ರಲ್ ತಕೊಳ್ತಿದ್ದೀನಿ ಅಂತ ಹೇಳಿರೆ ಹಿಂದ್ ಬಿಟ್ಟು ಬಿಡ್ತಾನೆ. ಹೇಳ್ದಂಗ್ ಸುಮ್ನಿರೋದೇ ವಾಸಿ. ಏ ಏನೂ ಇಲ್ಲ ಕಣ ಪಾಪ, ಹಿಂಗೇನ ಸೀರಾ ತಕ್ ಹೋಗಿದ್ದೆ, ಅದಕ್ಕೆ ನಿಮ್ಮ ಅಜ್ಜಿಗೆ ಹೇಳೋಗನ ಅಂತನ ಕರ್ದೆ, ಅದಕ್ಕೆ ಹಿಂಗೆ ಮಾತಾಡ್ತಿದ್ವಿ, ನಾವೇನ್ ಜಗಳ ಆಡ್ತಿರ್ಲಿಲ್ಲ ಹೇಳು.
ಅಲ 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 ಅಲ, ಅದು ಇದೇನಜ್ಜ ಇಂಥ ಸುಳ್ಳು ಹೇಳೋದ್ ಕಲ್ತಿದ್ದೆ ನೀನು? ಅಲ್ಲ, ನನ್ ತಗೆ ಗೌಡ್ರ ಅಂತಕ್ ಹೋಗ್ತೀನಿ ಅಂತ ಹೇಳಿ ಈಗ ಆಲೆ ಹುಡುಗನ್ ತಗೆ ಶಿರಾ ತಕ್ ಹೋಗ್ತೀನಿ ಅಂತ ಹೇಳ್ತಲ್ಲ, ನೀನ್ ಯಾತನ ತಕೊಂಡ್ ಬಡಿಬೇಕಾ ಬ್ಯಾಡ್ವ ಹೇಳು ಮತ್ತೀಗ.
ಅಯ್ಯ ನೀನಮ್ಮ ಅಕ್ಕೆ ಸುಮ್ಕಿರೆ. ಅಯ್ಯ ಅಯ್ಯ ಅಯ್ಯ, ನಾನು ಅವನಿಗೆ ನಿಂತು ಬಿದ್ರಾತು ಗೌಡ್ರಲ್ ತಕ್ ಹೋಗ್ತೀನಿ ಅಂತ ಅಂದ್ರೆ ಅಂತ ನಾನು ಶಿರಾ ತಕ್ ಹೋಗ್ತೀನಿ ಅಂತ ಸುಳ್ಳು ಹೇಳಿರೆ ಅದ್ ಯಾತ್ರ ನಾಲ್ಗಿನ ಕಣೆ ನಿಂದು, ಥು, ನಿನ್ ನಾಲಿಗ್ ಮಣ್ಣಾಕ.
ಏನ ಗೌಡ್ರ ತಗೋತಿದ್ದೆ, ಹೊಲ್ತಕ್ ಹೋಗ್ತಿದ್ದೆ. ತಾತ ತಾತ, ನಾನು ಬರ್ತೀನಿ ತಾತ, ಕರ್ಕೊಂಡು ಹೋಗ್ತಾತ.
ಆಗಲೇ ಇವನೇ ನಿಂದು ಬಿದ್ದಾಲೇನ? ಹಿಂಗ್ ಹಿಂದ್ ಬಿದ್ದು ಬೀಳ್ತಾನೆ ಅಂತಾನೆ ಕಣೆ ದೊಡಗ್ಲಿ ಹೇಳಿದ್ ನಾನು. ಸಿರಾ ತಕ ಹೋಗ್ತೀನಿ ಅಂತಂದ್ರೆ ತೀಗ ಮುಚ್ಕೊಂಡ್ ಮಂತೆಗಿರ್ತಾನೆ ಅಂತಾನೆ. ಬಂದ್ ಅಲ್ಲಾಡಿಸ್ಬಿಟ್ಲ ಅಷ್ಟೊತ್ತಿಗೆ. ನಡಿಯಪ್ಪ, ಇನ್ನೇನ್ ಮಾಡೋಣ, ಗೊತ್ತಾಗ್ಬಿಡ್ತಲ್ಲ, ಹೋಗನ್ ನಡಿ. ಆದ್ರೆ ಅಲ್ಲಿ ಗೌಡ್ರ ಮುಂದೆ ಏನ ನನಗೆ ಎಳ್ನೀರ್ ಕೇಳಿಸ್ಕೊಡ್ರಿ ಅದು ಇದು ಅಂತ ಏನ ಬಾಯ್ ಬಿಟ್ಟೆ ಹಾಕ್ಯಂಡು ಭಕ್ತ ಕುಂಬಾರ ಪಿಕ್ಚರ್ ಮಣ್ಣು ಹಾಕ್ಯಂಡ್ ತುಳಿಯಲ್ವ ಹಂಗೆ ಕಸ ಪಸ ತುಳ್ದು ಬಿಡ್ತೀನಿ ಹಿಡ್ಕೊಂಡು.
ಏ ಇಲ್ಲಪ್ಪ, ನಾನ್ ಎಳ್ನೀರ್ ಪಳ್ನೀರ್ ಕುಡಿಯಲ್ಲಕಂತ ನಂಗೆ ನೋಡು ಮೂಗೆಲ್ಲ ಎಳಿತಿದ್ದೀನಿ, ನೆರಡಾಗ್ಬಿಟ್ಟೈತೆ. ಎಳ್ನೀರ್ ಕುಡಿದ್ರೆ ಇನ್ನನ್ನ ಮೂಗ್ ಸೋರ್ತೈತೆ. ಅದಕ್ಕೆ ನಾನೇ ಎಳ್ನೀರು ಏನು ಕೇಳಲ್ಲ, ಯಾತದ್ದು ಕೇಳಲ್ಲ. ಸುಮ್ಮನೆ ನಿನ್ ಜೊತೆಗ್ ಬರ್ತೀನಿ ಹೊಲ್ತಕ್ಕೆ, ಆಮೇಕಿಂದ ನಿನ್ ಜೊತೆಗ್ ಮಂತಕ್ ಬರ್ತೀನಿ ಅಷ್ಟೇ ಕಂತ.
ಆಗ ಹಂಗೆ ದೇವ್ರಿದ್ದಂಗೆ ಇರ್ಬೇಕು, ಸರಿನೇ? ಬಾ ಹೋಗನಿ. ಎಲೆ ನೋಡ್ರಿ ಗೌಡ್ರೆ, ನೀವೇ ಹಿಂಗಂದ್ರೆ ಹಂಗ್ರಿ ಗೌಡ್ರೆ. ನಾನು ಎಲ್ಲಾನು ಡಾಕ್ಯುಮೆಂಟ್ ಪಾಕ್ಯುಮೆಂಟ್ ಎಲ್ಲ ಪಕ್ಕ ಹಾಕಿದೀನಿ ಕಣ್ರಿ ಗೌಡ್ರೆ. ಈ ರೇಟ್ಗೆ ಯಾರು ಕೊಡಲ್ಲಪ್ಪ. ನಾವು ನೀವಾಗ ಹೊತ್ತಿಗೆ ನಾನು ಒಂದ್ರ ಒಟ್ಟ ಕಮ್ಮಿ ಮಾಡ್ಕೊಂಡು ಕೊಡ್ತಾ ಇದ್ದೀನಿ ಕಣ್ರಿ ಗೌಡ್ರೆ. ಈಗ ಅರ್ಜೆಂಟ್ ನನಗೆ ದುಡ್ಡಿನ ಅವಶ್ಯಕತೆ ಬೋಲೈತೆ ಕಣ್ರಿ ಗೌಡ್ರೆ, ದಯವಿಟ್ಟು ತಗೊಳ್ರಿ ಗೌಡ್ರೆ. ನೀವು ತಗೊಂಡ್ರೆ ನನಗೆ ಈಗಿರೋ ಕಷ್ಟ ಬಗೆಹರಿದೋಕೈತೆ ಕಣ್ರಿ ಗೌಡ್ರೆ. ದಯವಿಟ್ಟು ಇಲ್ಲ ಅಂತ ಅನ್ಬೇಡ್ರಿ ಕಣ್ರಿ ಗೌಡ್ರೆ. ಇಲ್ಲ ನೀವನ ತಾಳ್ರಿ, ಇಲ್ಲ ಯಾರಿಗನ ಹೇಳಿ ಕೊಡ್ಸ್ರಿ ಗೌಡ್ರಿ. ಈಗ ನಾನೇನು ಊರ್ ಬಿಟ್ಟು ಹೋಗ್ತೀನಿ? ಏನ್ ನಾನ ಈ ಸರ್ವಿಸು ಪರ್ವಿಸು ಏನ್ ನಮ್ಮ ಮೆಕ್ಯಾನಿಕ್ಕಿಂದ ರೆಡಿ ಬಂತು ಅಂತ ಅಂದ್ರೆ ಬೇಕಾದ್ರೆ ನಾನೇನ ಖರ್ಚಿಗೆ ರೆಡಿ ಮಾಡಿಸ್ಕೊಡ್ತೀನಿ. ನಾನೇನ್ ಮೋಸ ಮಾಡೋ ಅಂತ ಮಗನೇ ಅಲ್ಲ, ನಿಮ್ಗೆ ಗೊತ್ತಿಲ್ವೇ? ಎಲ್ಲ ಪೂರ್ತಿನ ಸರ್ವಿಸ್ ಮಾಡಿದೀನಿ, ಯಾತದ್ದು ರಿಪೇರಿ ಬರಲ್ಲ ಅಂತನ ಹೇಳಿದಾನಿ ಅವನು. ಮುಲ್ಲ ಮುಲ್ಲ ಸಾವಿರಣ್ಣ ಹೇಳಿದಾನಿ. ಅದಕ್ಕೇನ ಕಣ್ರಿ ಗೌಡ್ರಿ, ನೋಡ್ರಿ ಗೌಡ್ರಿ, ಏನನ ಮಾಡ್ರಿ ಗೌಡ್ರಿ. ಎಲೇ ರಂಗಣ್ಣ, ಅದಲ್ಲ ಕಣ್ಲ ವಿಷಯ. ಮನೆಗೆ ನಾಲ್ಕೈದು ಗಾಡಿ ಇದಾವೆ, ಬೋರ್ಡ್ ಸರಿ ಇಲ್ಲಪ್ಪ. ನಮ್ಮಳಿ ಏನಿಲ್ಲ, ಇನ್ನೊಂದ್ ಗಾಡಿ ತಕೊಂಡೋಗಿ ನಿಲ್ಸ್ಕೊಂಡೆ ಅಂತ ಅಂದ್ರೆ ನನ್ನ ಆಸೆಗೆ ಹಾಕಿ ಬಿಡ್ತಾಳೆ. ಈಗಿರೋಕೆ ನಾ ಪೆಟ್ರೋಲ್ ಹಾಕ್ಸಕ್ ಹಾಕಿಲ್ಲ, ಓಡ್ಸರು ಯಾರು ಇಲ್ಲ ಕಣ ರಂಗಣ್ಣ. ನೋಡ ತಡ್ಕ ಯಾರನ್ನ ಬಂದ್ರೆ ಬೇಕಾರೆ ಕೇಳಿ ಆಮೇಕಿಂದ ಹೇಳ್ತೀನಿ. ಗಾಡಿನ ನೋಡಕ್ಕೆ ಹಳೆ ಗಾಡಿ ಆದ್ರೂ ಚೆನ್ನಾಗೈತೆ, ಕಂಡೀಷನ್ ಆಗೈತೆ ಅಂತಾನ ಕಾಮ್ತೈತಿ. ನೀನೇನು ಮೋಸ ಮಾಡ ಅಂತಾನೆ? ನಿನ್ನೇನ್ ಈಗ ನೋಡ್ತೀನಿ ರಂಗಣ್ಣ? ಬಾಳ ವರ್ಷದಿಂದ ನೋಡ್ತೀನಿ, ನಿನ್ನ ಮೇಲೆ ನನಗೆ ನಂಬಿಕೆ ಇಟ್ಕೊಂಡು ರಂಗಣ್ಣ. ನನಗೀಗ ಸದ್ಯಕ್ಕೆ ಗಾಡಿದು ಅವಶ್ಯಕತೆ ಇಲ್ಲ. ನೋಡೋಣ ತಡ್ಕ, ಯಾರನ್ನ ಬಂದರ್ನ ಕೇಳ್ತೀನಿ, ಅವ್ರೇನ ನಮಗ್ ಬೇಕು ಅಂತಂದ್ರೆ ನಿನ್ ಕಡೆಗಿಂದಾನೇನ ಅವ್ರಿಗೆ ಕೊಡಿಸ್ತೀನಿ ಹೇಳಪ್ಪ. ಎಲೇ ಹಂಗಲ್ಲ ಕಣ್ರಿ ಗೌಡ್ರೆ, ನನಗೆ ಪೋಲು ತುರ್ತು ನನಗೆ ದುಡ್ಡಿಗೆ ಬೇಕಾಗಿತ್ತು ಕಣ್ರಿ ಗೌಡ್ರಿ. ಈಗ ಬೇಕಾದ್ರೆ ಈ ಗಾಡಿ ಇಕ್ಕಿಡ್ರಿ, ದುಡ್ಡು ಕೊಡ್ರಿ, ಡಾಕ್ಯುಮೆಂಟ್ಗಳು ಎಲ್ಲನ ನಿಮ್ ತಗೆ ಇರ್ಲಿ. ಮುಂದಕ್ಕೆ ಅವ್ರು ಯಾರನ್ನ ಬಂದು ತಗೊಂಡ್ಮೇಲೆ ಆ ದುಡ್ಡು ಅವ್ರಿಗೆ ಕೊಟ್ಬಿಟ್ಟು ಬೇಕಾದ್ರೆ ಅವ್ರ ಹೆಸರಿಗೆ ಡಾಕ್ಯುಮೆಂಟ್ ಎಲ್ಲನ ಮಾಡ್ಸನ್ ಕಣ್ರಿ ಗೌಡ್ರಿ. ಅದಕ್ಕೆ ನಾನು ಹೇಳ್ತಿರೋದು. ಥೋ, ಇವನಿಗೆ ಹೇಳಕ್ಕಾಗಲ್ಲ ಕಣ್ಲೆ. ಲೇ ರಂಗಣ್ಣ, ನನಗೆ ನೋಡಪ್ಪ ಈಗ ಗಾಡಿ ಅವಶ್ಯಕತೆ ಇಲ್ಲ. ನಂತ ಗಿರ ಗಾಡಿಗಳು ಬಲು ಚೆನ್ನಾಗವೆ, ಕಂಡೀಷನ್ನಾಗ ಇದಾವೆ. ಯಾರನ ಹಿಂಗೆ ಗಾಡಿ ಬೇಕು ಅಂತ ಹೇಳಿದ್ರೆ ನಾನು ನಿಂತ ಕರ್ಕೊಂಬರ್ತೀನಿ, ಇಲ್ಲ ನಿನ್ ತಗೈತ್ ಗಾಡಿ ಹೋಗ್ ತಗೊಳ್ರಿ ಅಂತ ಹೇಳ್ತೀನಿ. ಅಂತ ತಕನ ದಯವಿಟ್ಟು ನೋಡಪ್ಪ, ನನ್ ತಲೆ ತಿನ್ಬೇಡ ಸರಿನೇ. ಇವತ್ ನಾಳೆಗೆ ಈಗ ಮಂತಕ ಯಾರ್ಯಾರನ್ನ ಗೊತ್ತಿರ್ತಾರಲ್ಲ ಅವ್ರಿಗೆ ಕೇಳ್ತೀನಿ, ಯಾರನ್ನ ಬೇಕು ಅಂತ ಅಂದ್ರೆ ನಿನಗೆ ಹೇಳ್ತೀನಿ. ದಯವಿಟ್ಟು ನನ್ನೇ ತಗೊಳ್ರಿ, ಮಂತಕ್ ತಗೊಂಡೋಗಿ ನಿಲ್ಸ್ರಿ ಅಂತ ನಾ ಹೇಳಕ್ ಬರ್ಬೇಡ ಕಣಪ್ಪ ದಯವಿಟ್ಟು. ನಮ್ಮ ಮನೆಗೆ ಉರ್ದು ಬೀಳ್ತಾಳೆ. ಈ ಟೀ ತಕೊಂಬಂದು ದಬೇರನ್ ಕುಕ್ಕತಾಳೆ. ಈಗ ನನ್ನ ಈಗ ಹೊಸ ಗಾಡಿ ಮೊನ್ನೆ ನನ್ನ ಮಗ ತಣ್ಣಲ್ಲ, ಅದಕ್ಕೇನ ಅಯ್ಯೋ ಒಂದ್ ವಾರ ಸರಿಯಾಗಿ ಮಾತಾಡಿಸ್ಲಿಲ್ಲಪ್ಪ, ಈರ ಗಾಡಿನೇ ಓಡ್ಸರಿಲ್ಲ, ಹೊಸ್ ಬೇರೆ ಕೊಡ್ಸಿದ್ದೆ ಹಂಗೆ ಹಿಂಗೆ ಅಂತಾನ ನನ್ನ ಮೇಲೆ ಊದ್ಕೊಂಡ್ಬಿಟ್ಟಿದ್ಲು. ಇನ್ ಇದನ್ನೇನ ತಕೊಂಡು ಹೋದ್ರೆ ಮುಗೀತು, ಪ್ರಳಯ ಪ್ರಳಯ ಆಗೋಕೈತ್ ನನಗೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ನಿನ್ಗೆ ಹೇಳ್ತೀನಿ ಕೊಂಬಿಡ ರಂಗಣ್ಣ, ನೀನ್ ಯಾಕೆ ತಲೆ ಕೆಡಿಸ್ಕೊಂಚ, ನನ್ ಮೇಲೆ ನಂಬಿಕೆ ಇಕ್ಕೊಂಡು ಹೋಗ ನೀನು. ಓಹೋ, ಏನ್ರಿ ಗೌಡ್ರಿ, ರಂಗಣ್ಣ ಯಾವ್ದೋ ಗಾಡಿ ತಗೊಂಬಂದ್ ನಿಲ್ಸಿದಾನೆ, ಏನೋ ಮಾಡ್ತಾ ಇದೀರಾ, ಗಾಡಿ ವ್ಯಾಪಾರ ಮಾಡ್ತಿದ್ದೀರಾ? ಎಲೆ ಸುಮ್ಕಿರ ರಂಗಜ್ಜ, ನೀನು ಅವನರ್ದಂಗೆ ಆಡ್ಬೇಡ ಅತ್ತ. ಗಾಡಿ ವ್ಯಾಪಾರನೂ ಅಲ್ಲ ಯಾತು ಅಲ್ಲ, ಅದೇನ ಈ ರಂಗಣ್ಣಂದು ಈ ಗಾಡಿನ ಮಾರ್ತಾ ಇದ್ದಾನೆ ಅಂತ ರಂಗಣ್ಣ, ನಿನಗ್ ಗೊತ್ತಿಲ್ಲದೇನು, ಅದಕ್ಕೇನ ನನ್ನ ತಕಳ್ರಿ ತಕಳ್ರಿ ಅಂತಾನ ಪೀಡಿಸ್ತಾ ಇದ್ದಾನಪ್ಪ. ವಾ, <laughs> ತಕಣದಲ್ವೇನ್ರಿ ಗೌಡ್ರಿ, ಮೊನ್ನೆ ದಿನ ಹೊಸ ಗಾಡಿ ತಗೊಂಡಿದ್ಕೆನ ಅಕ್ಕಯ್ಯ ಟೀ ಎಲ್ಲನ ಮ್ಯಾಲೆ ಚೆಲ್ಲಿತ್ತು, ಈಗ ಇದನ್ನ ತಗೊಂಡೋಗ್ರಿ, ತಟ್ಟೆ ತಕೊಂಬಂದ್ ತಲೆ ಮ್ಯಾಗ ದಬಾಕ್ತೈತಿ. <laughs> ಓ ರಂಗಣ್ಣ ನೋಡು, ನಾನು ಹೇಳಿಲ್ವೇ ನೋಡು ರಂಗಜ್ಜನ್ ಬಾಯಾಗೆ ಹೆಂಗ್ ಬಂತು. ಅವತ್ತ ಅವನು ಇದ್ದ ಅಲ್ಲಿ ನಮ್ಮ ಮನೆಗೇನ ನೋಡಪ್ಪ. ಅದಕ್ಕೇನ ಹೇಳಿದೀನಿ ಕಣ್ ರಂಗಜ್ಜ ರಂಗಣ್ಣಗೆ, ಈಗ ಹಿಂಗೆ ಯಾರನ್ನ ಬೇಕು ಅಂತ ಅಂದ್ರೆ ಕೊಡಿಸ್ತೀನಿ ಹೇಳಪ್ಪ, ನನಗ್ ಮಾತ್ರ ಕೊಡ್ಬೇಡ, ನಿನ್ ಕಾಲಿಗೆ ಬೀಳ್ತೀನಿ ಅಂತಾನ ಹೇಳ್ತಾ ಇದ್ದೀನಿ ಅಲ್ವೇ. ಗಾಡಿ ಹಳೇದಲ್ವೇ, ರಿಪೇರಿ ಎಲ್ಲ ಮಾಡ್ಸಿರಂಗ ಇದ್ದಾನೆ, ಒಳ್ಳೆನ ಚೆನ್ನಾಗಿ ಮಾಡ್ಸಿರಂಗ ಇದ್ದಾನಪ್ಪ. ರಂಗಣ್ಣ ಏನ್ ವ್ಯಾಪಾರ ಹೇಳ್ತೀಯ ಗಾಡಿಗೆ? ಆಗಲ್ಲ ರಂಗಜ್ಜ, ನೀನ್ ತಾನ್ ಚೆನ್ನಾ ಗಾಡಿನ ನೋಡ ಹೆಂಗನು ಚೆನ್ನಾಗೈತೆ ಗಾಡಿ, ರಿಪೇರಿ ಎಲ್ಲ ಮಾಡ್ಸಿದನ್ ರಂಗಣ್ಣ. ನಿಮ್ ಮನೆಗೂ ಹೆಂಗನ ಯಾವ್ದನು ಗಾಡಿ ಪಾಡಿ ಇಲ್ಲ, ಅಲ್ಲ ಹತ್ರದಾಗೆಲ್ಲ ಓಡಾಡಕ್ಕೂ ಪಾಡಾಡಕ್ಕೂ ಆಕೈತೆ, ನೋಡಪ್ಪ ತಕೊಂಬಂಗಿದ್ರಿ. ಎಲೆ ಅದಕ್ಕೆ ಕಣ್ರಿ ಗೌಡ್ರಿ, ಹೆಂಗುನ ನಮ್ಮ ಹುಡ್ಗಂಗುನು ಕಲ್ತ್ಕೊಂಬಕ್ಕೆ ಪಲ್ತ್ಕೊಂಬಕ್ಕೆ ಆಕೈತೆ. ಹೆಂಗ್ ಹಳೆ ಗಾಡಿ, ಸಣ್ಣ ಗಾಡಿ ಅಲ್ವೇ, TVS ಕಲ್ತ್ಕೊಂಬಕ್ ಆಕೈತೆ. ಜೊತೆಗೆ ಎಲ್ಲನೂ ಹತ್ರದಾಗ ಅಂಗಡಿಗೆ ಪಂಗಡಿಗೆ ಹೋಗಕ್ಕೆ ಎಲ್ಲನ ಆಕೈತೆ ಅಂತಾನ ನಾನು ಅಂದ್ಕೊಂತಿದ್ದೀನಪ್ಪ. ಇನ್ನ ರಂಗಣ್ಣ ಏನ್ ವ್ಯಾಪಾರ ಅಂತ ಯಾವ್ದು ಹೇಳಲ್ಲಪ್ಪ, ಸುಮ್ಮನೆ ನಿಂತ ಇದ್ದಾನೆ. ಎಲೆ ಅದ್ರಾಗ ಹೇಳಕ್ ಇನ್ನೇನೈತ್ ರಂಗಜ್ಜ, ನನಗ್ ನೀನ್ ಬೇರೆ, ಗೌಡ್ರು ಬೇರೆ, ಎಲ್ಲನ ಒಂದೇ ಊರ್ನರಾಗಿ ನಿಮ್ಗೆ ಹೆಚ್ಚು ಕಮ್ಮಿ ನಾನು ಹೇಳಕ್ಕಾಕೈತೆ. ಏ ನೋಡ್ ರಂಗಜ್ಜ ನೋಡಿ, ನಿಮ್ಗೆಲ್ಲ ನಾನು ರೇಟ್ ಹೇಳಕ್ಕಾಕೈತೇನ್ ರಂಗಜ್ಜ? ನೋಡೋದ್ ಏನ್ ಕೊಡ್ರಪ್ಪ. ಏ ಹಾ ಹಾ ಅದಂಗ ಆಕೈತಲ್ಲ ರಂಗಣ್ಣ. ಒಂದೇ ಊರ್ನರಾದ್ರೆ ನಿಮ್ ಮನೆಗ್ ನೀನ್ ಇರ್ಚ, ನಮ್ ಮನೆಗ್ ನಾನ್ ಇರ್ತೀನಿ, ಗೌಡ್ರ ಮನೆಗ್ ಗೌಡ್ರು ಇರ್ತಾರೆ. ಅದು ಬ್ಯಾರೆ, ವ್ಯವಹಾರ ಬ್ಯಾರೆ, ಫ್ರೆಂಡ್ಶಿಪ್ ನಮ್ಮವು ಬ್ಯಾರೆ. ನೀನು ವ್ಯವಹಾರದಾಗೆಲ್ಲನ ಹಂಗೆ ಇರಬಾರ್ದು. ವ್ಯವಹಾರ ಹಾಳಾದ್ರೆ ಸಂಬಂಧಗಳು ಹಾಳಾಕವ್ ಕಣಪ್ಪ. ನೀನು ಅದ್ ಯಾತ್ರ ರೇಟು ಅಂಬದ್ನ ಒಂದ್ ರೇಟ್ ಹೇಳು, ಅದಕ್ ಬಂದ್ರೆ ತಗೊಂಬದಾಕೈತೆ, ಇಲ್ಲ ಅಂತಂದ್ರೆ ಒಂಚೂರು ಹೆಚ್ಚು ಕಮ್ಮಿ ಹೇಳಪ್ಪ ಅಂತ ಹೇಳಿರಾಕೈತಪ್ಪ. ಅದನ್ ಬಿಟ್ಟು ನೀನು ನೀವೇ ಹೇಳ್ರಿ ಅಂತಂದ್ರೆ ನಾನು ಕೇಳಕ್ ಆಕೈತೆ? ಸರಿ ಆಗಿ ಹೇಳ್ದೆ ಕಣಲ್ಲ ರಂಗಜ್ಜ. ನೋಡೋ ರಂಗಣ್ಣ, ಇಬ್ರು ರಂಗಣ್ಣದೀರ್ ಸೇರ್ಕೊಂಡು ಅದ್ ಯಾವ್ದ ಮಾತಾಡ್ಕೊಳ್ರಿ. ನೀನು ನಿನ್ ಸರ್ಕಿಗೆ ನೀನು ಬೆಲೆ ಕಟ್ಬೇಕಣ್ಣ ರಂಗಣ್ಣ. ರಂಗಜ್ಜ ಏನ್ ಹೇಳ್ತಾನೆ ನೀನ್ ಹೇಳ್ಬೇಕು. ಓ ಇಷ್ಟಲ್ಲಪ್ಪ ಇಷ್ಟು ಅಂತಾನ ಕೇಳೋದಾಕೈತೆ. ಆಮೇಕಿಂದಾನ ನೀನ್ ಫಸ್ಟು ಹೇಳು ಎಷ್ಟು ಕೊಡ್ಚ ಅಂಬದ್ನ.
ಏನ್ ಹೇಳಿ ಗೌಡ್ರಿ, ನಾನು ಎಲ್ಲನ ರಿಪೇರಿ ಮಾಡ್ಸಿದೀನಿ ಒಂದ್ 2-2.5 ಸಾವಿರ ಹಾಕಿ. ಹಳೆ ಗಾಡಿ ಆದ್ರೂನು ಗಾಡಿನ ಬುಲ್ಶನಾಕಿ ಕಂಡೀಷನ್ ಐತಿ. ಅದ್ರಾಗೇನ್ ಎರಡು ಮಾತಿಲ್ಲ. ಬುಲ್ಶನಾಕಿನ್ನ ನೆನ್ನೆ ಮೊನ್ನೆ ತಕನ ನಾನೇ ಓಡಿಸಾಡಿದೀನಿ. ನಾನು ಹೆಂಗ್ ಓಡಿಸ್ತೀನಿ ಎಂಬುದನ್ನ ನೀವೇ ನೋಡಿದೀರ. ನಾನೇನ್ ಹಂಗ್ ತಾರಿಗೆ ಮಾರಿಗೆ ಓಡ್ಸೋದು ಅದು ಏನು ಮಾಡಿಲ್ಲ. ನಿಧಾನಕ್ಕೆ ಹೋಗೋದು. ಒಳ್ಳೆ ಮೈಲೇಜ್ ಬತ್ತೈತೆ ಒಂದ ಪರವಾಗಿಲ್ಲ. ಒಂದ್ 100 ರೂಪಾಯಿ ಹಾಕ್ಸಿರೆ ಒಂದ್ 4-5 ದಿನ ನಾನು ಹೊಲ್ತಕು ಮಂತಕನು ತಿರ್ಗಾಡ್ಬೋದು. ನೋಡ್ರಿ, ಒಂದ್ 2-2.5 ಸಾವಿರ ಖರ್ಚು ಮಾಡಿದೀನಿ ರಿಪೇರಿಗೆ. ಅದಕ್ಕೂ ಒಂದ್ 15,000ಕ್ಕೆ ಬಂದ್ರೆ ಕೊಡ್ತೀನಿ ಕಣ್ ರಂಗಜ್ಜ. ಗೌಡ್ರೆ ನೋಡ್ರಿ ಗೌಡ್ರಿ, ಒಂದ್ 15,000ಕ್ಕೆ ಹೋದ್ರೆ ನಾನು ಕೊಟ್ಬಿಡ್ತೀನಿ.
ಹಾ ರಂಗಜ್ಜ, ಈಗ ರಂಗಣ್ಣ 15,000 ಹೇಳಿದಾನೆ, ನಿಂದೇನು ಅಂಬದ್ನ ಹೇಳಪ್ಪ ನೀನು. ಏ 15,000 ಅಂತಂದ್ರೆ ಜಾಸ್ತಿ ಆತ್ ಕಣ ರಂಗಣ್ಣ. ನೋಡು ಒಂದ್ 10,000 ಕೊಡ್ತೀನಿ ನೋಡಪ್ಪ. 10,000ಕ್ಕಾದ್ರೆ ನಾನ್ ತಕೊಂತೀನಿ. ಏ ಹೇಳ್ ರಂಗಜ್ಜ, ನೀನ್ ಕೇಳಕ್ ಒಂದ ಬ್ಯಾಡ ರಂಗಜ್ಜ. 10,000 ಅಂತಂದ್ರೆ ಎಲ್ಲಿಗ್ ರಂಗಜ್ಜ? ಈಗಿನ ಕಾಲದಾಗೆ ಒಂದ್ ಸೈಕಲ್ನ 6-7 ಸಾವಿರದ ಮ್ಯಾಲ ಆಕೈತೆ. ನೀನ್ ಅಂತದ್ರಾಗೆ ಗಾಡಿನ 10,000 ಕೇಳ್ತೀಯಲ್ಲ ರಂಗಜ್ಜ. ರಂಗಜ್ಜ, ಏ 10,000 ಅಂತಂದ್ರೆ ಕೇಳಕ್ ಒಂದ್ ಬ್ಯಾಡವೆ. ನೋಡಿ ಇನ್ನೊಂದ್ ಮಾತಂಗೊಂದು. ಏ ನನಗೊನ್ನಪ್ಪ, ನನಗೇನ್ ಗಾಡಿ ಬಗ್ಗೆನ ಅಷ್ಟೊಂದ್ ತಿಳುವಳಿಕಿಲ್ಲ. ಗೌಡ್ರೆ, ನೀವೇನ ಯಾವ್ದಾರ ಒಂದ್ ಬೆಲೆ ಹೇಳ್ರಿ ಗೌಡ್ರೆ. ನಾನು 10,000 ಹೇಳಿದೀನಿ, ರಂಗಣ್ಣ 15 ಅಂತ ಹೇಳಿದಾನೆ. ನೋಡ್ರಿ ಗೌಡ್ರಿ, ನೀವ್ ಹೆಂಗ್ ಹೇಳ್ತೀರ ಹಂಗಪ್ಪ. ನನಗೇನ್ ಈ ಗಾಡಿ ಬಗ್ಗೆನ ಅಷ್ಟೊಂದ್ ಗೊತ್ತಾಗಲ್ಲ, ತಿಳುವಳಿಕಿಲ್ಲ. ನಿಮ್ಗೆ ಗೊತ್ತಿಲ್ವೇ ಅದ್ರ ಬಗ್ಗೆನ? ಇನ್ನ ನೋಡಪ್ಪ ಎತ್ತಿನ ಗಾಡಿ ಅದೋ ಇದೋ ಯಾತನ ಅಂದ್ರೆ ನನಗೆ ಅದ್ರ ಬಗ್ಗೆ ಗೊತ್ತು, ಇವುಗಳ ಬಗ್ಗೆ ನನಗೆ ಅಷ್ಟೊಂದ್ ಗೊತ್ತಿಲ್ಲ ಕಣ್ರಿ ಗೌಡ್ರಿ. ಹಂಗಂತೀಯ? ಲೇ ರಂಗಣ್ಣ, ನಿನಗೂ ಬೇಡ ರಂಗಜ್ಗೂ ಬೇಡ, ಒಂದ್ 12,500ಕ್ಕೆ ಕೊಟ್ಬಿಡ ಗಾಡಿನ.
ಸರ್ಕೊಂಡ್ರಿ ಗೌಡ್ರಿ, ಆತು. ನಿಮ್ಮ ಮಾತನ್ನ ಮೀರಕ್ ಆಕೈತೆ, ನೀವ್ ಹೆಂಗ್ ಹೇಳ್ತೀರ ಹಂಗಾಗ್ಲಿ ಗೌಡ್ರಿ. ಆತ್ ಹೇಳಪ್ಪ, ಒಳ್ಳೇದು. ರಂಗಜ್ಜ ನೋಡಪ್ಪ, 12,500 ಕೊಡ್ಬೋದು, ಗಾಡಿ ಬಲ್ಸನಕೈತೆ. ಅವ್ನ ಹಂಗೆ ತಾರಿಗ್ ಮಾರಿಗ್ ಓಡ್ಸನಲ್ಲ ಏನು ಅಲ್ಲ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬತ್ತಿದ್ದಾನ ರಂಗಣ್ಣ. ಚೆನ್ನಾಗೈತ್ ಗಾಡಿ, ಚೆನ್ನಾಗಿ ಇಕ್ಕೊಂಡ ಇದ್ದಾನೆ, ರಿಪೇರಿ ಎಲ್ಲ ಮಾಡ್ಸಿದ್ದಾನಂತೆ. ಗಾಡಿ ಚೆನ್ನಾಗೈತ್ ಕಣ ರಂಗಜ್ಜ, ತಕೊಂಬೋದು. 12,500 ಕೊಡ ಅವ್ನಿಗೆ. ಓ ಆತ್ ಕಣ ಹೇಳ್ರಿ ಗೌಡ್ರಿ, ಮತ್ತೀಗ ನೀವ್ ಹೇಳಿದ್ಮೇಲೆ ಇನ್ನೇನು. ನಂದು ಈ ಅಡ್ಕೆ ಕೊಯ್ ಕೊಟ್ಟಿದ್ದು ಎಲ್ಲ ದುಡ್ಡು ನಿಮ್ಮ ಮೇಲೆ ಐತಲ್ಲ, ನೀವೇ ಕೊಡ್ತೀರೇನ್ರಿ ಗೌಡ್ರಿ? ಎಲೆ ಹೌದಲ್ವೇ? ಹಂಗೆ ಆಗ್ಲಿ ಹೇಳ ರಂಗಜ್ಜ. ನನ್ ತಗಿನ್ನ ಈ ನಿನ್ ಕಡೆದು ಒಂದ್ 20-25 ಸಾವಿರ ಐತೆ, ಅದ್ರಾಗಿನ 12,500 ಕೊಡ್ತೀನಿ ಹೇಳು. ಸರ್ಕಂಡ್ರಿ ಗೌಡ್ರಿ, ನೀವೇ ಕೊಟ್ಬಿಡ್ರಿ. ಇನ್ನನ ನಮ್ಮಳಿಗೆ ಹೇಳಿಲ್ಲ ಏನೂ ಇಲ್ಲ, ಈಗ ಗಾಡಿ ತಕೊಂಡೋಗಿ ನಿಲ್ಲಿಸ್ಕೊಂಡ್ರೆ ಏನೇನ್ ಆಡ್ತಾಳಕೊಂಡ್ರಿ ಗೌಡ್ರಿ. ಏಲೇ ಏನ್ ಆಡ್ತೈತೆ ಹೇಳ ಅಜ್ಜಿ ರಂಗಜ್ಜ. ನಾನು ಹೇಳ್ದೆ ಗೌಡ್ರು ಕೊಡ್ಸಿರು ಅಂತ ಹೇಳಿ, ಏನು ಮಾತಾಡಲ್ಲ ಏನು ಬೈಯಲ್ಲ. ರಂಗಣ್ಣ, ನೀನ್ ರಂಗಜ್ಜಂಗೆ ಬೀಗ ಕೊಟ್ಬಿಟ್ಟು ಗಾಡಿದ ಹೋಗಪ್ಪ, ನಾನು ಸಂಜೆ ಒಳಗೆ ನಿನಗೆ ದುಡ್ಡು ತಲುಪಿಸ್ತೀನಿ. ಇಲ್ಲಾಂದ್ರೆ ಸಂಜೆಗೆ ಹೆಂಗುನು ಮನೆ ಕಡೆಗೆ ಹೋಗಿಯಲ್ಲ, ಈ ಹೊಸ ಪಸ ಹೊಡ್ಕೊಂಬರಕ್ಕೆ ಹಿಂಗೆ ಬಚ್ಚಲ್ಲ, ಅವಾಗ ಬಂತಕ್ ಬಾ, ಬಂದು ದುಡ್ಡು ಇಸ್ಕೊಂಡು ಹೋಗಿವಿಂತಿ. ಸರ್ಕಂಡ್ರಿ ಗೌಡ್ರಿ, ಆತು. ಬತ್ತೀನಿ ಬತ್ತೀನಿ ನಾ. ಬರೋನೇನ್ ರಂಗಜ್ಜ ಮತ್ತೀಗ? ಹ್ಞೂ ಕಣಪ್ಪ ರಂಗಣ್ಣ, ಒಳ್ಳೇದಾಗ್ಲಪ್ಪ. ಗಾಡಿ ಬಲ್ ಚೆನ್ನಾಗೈತ್ ಕಣ್ರಿ ಗೌಡ್ರಿ. ಒಳ್ಳೆ ವಸ್ತು ಇಕ್ಕೊಂಡಂಗೆ ಇಕ್ಕೊಂಡ ಇದ್ದಾನೆ. 12,500ಕ್ಕೇನ್ ಮೋಸ ಇಲ್ಲ ಹೇಳ್ರಿ. ಏಯ್ ಹ್ಞೂ ಕಣ್ ರಂಗಜ್ಜ, ಬಲ್ ಚೆನ್ನಾಗೈತ್ ಗಾಡಿ. ನಾನೇ ತಕೊಂಬನ ಅಂತ ಅಂದ್ರೆ ಗೊತ್ತಲ್ಲ ನಮ್ಮ ಮನೆಗೆ ಹೆಂಗೆ ಎಂಬುದು. ಈಗ ಇರೋ ಗಾಡಿಗಳ್ನೇ ಓಡ್ಸಾರ ಯಾರೂ ಇಲ್ಲ ಅಂತ ನಾವು ಉಗಿತಾಳ ನಮ್ಮಳು. ಅದಕ್ಕೆ ಬಿಡು, ಯಾರ ಬ್ಯಾರ ತಾಮಕ್ಕಿಂತನ ನೀನ್ ತಂದಿದ್ದೆ ಒಳ್ಳೇದು, ಚೆನ್ನಾಗೈತ್ ಗಾಡಿ. ಮಂಜುಗೆ ಇನ್ನೇನು, ಮಂಜುನ್ಗೆ ಗಾಡಿ ಓಡ್ಸೋದ್ ಕಲ್ಸ್ಬಿಡು ಇನ್ನೇನು.
ಗೌಡ್ರೆ, ಬಿಡ್ತೀನಿ ನಾನು. ನಾನೇನ್ ಗಾಡಿ ಓಡ್ಸೋದ್ ಕಲ್ತ್ಕೊಂಬಂದೇನ ಬೀಳಿಗ್ ತಕೊಂಡೋಗಿ. ಹ್ಞೂ.